ಈ ದಿನ ಶ್ರೀ ವಿದ್ಯಾನಿಧಿ ಫೌಂಡೇಶನ್ ರಿಜಿಸ್ಟರ್ ಹರಿಹರ ಮತ್ತೆ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ವತಿಯಿಂದ ಅವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದು, ಈ ಒಂದು ಕನ್ನಡದ ಮೇರು ನಟನಾಗಿರ್ತಕ್ಕಂಥ ವಿಷ್ಣುವರ್ಧನ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾವು ಕೋರ್ತಾ ಇದ್ದೇವೆ. ಈ ದಿನ ಕನ್ನಡ ರಾಜ್ಯ ಸರ್ಕಾರದಿಂದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಸಹಿತ ಅವರಿಗೆ ನೀಡಿ ಗೌರವಿಸಿದೆ. ಅವರ ಮರಣದ ನಂತರವೂ ಸಹಿತ ಅಭಿಮಾನಿಗಳು ಈ ರೀತಿ ಒಂದು ಉತ್ತಮ ಕಾರ್ಯಕ್ರಮವನ್ನು ಏರ್ಪಡಿಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ಏರ್ಪಡಿಸಿರ್ತಕ್ಕಂಥದ್ದು ಒಂದು ಶ್ಲಾಘನೀಯ ವಿಚಾರ. ಇದೇ ರೀತಿ ಅವರ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ನಾಯಕ ಅಂದ್ರೆ ಎಷ್ಟೋ ಸಿನಿಮಾಗಳು ನೋಡ್ತೀವಿ. ಸಿನಿಮಾ ಬರೀ ಮನೋರಂಜನೆಗೆ ಏನೋ ಅವಾಗ 20 ರೂಪಾಯಿ ಕೊಟ್ಟು ಹೋಗ್ತಾ ಇದ್ರು. ನಮಗ್ ಬುದ್ಧಿ ಬಂದ್ರ ಮಟ್ಟಿಗೆ 8 ರೂಪಾಯಿ ಬಾಲ್ಕನಿ ಇತ್ತು, 5 ರೂಪಾಯಿ ಕೆಳಗಡೆ ಸೆಕೆಂಡ್ ಕ್ಲಾಸ್ ಇತ್ತು. ಆ ಟೈಮಿಂದನೂ ನಮಗೆ ಫಸ್ಟ್ ಥಿಯೇಟರ್ ಕನ್ನಡ ತೋರಿಸಿದ್ರು ಪಿಕ್ಚರ್ ಅಂದ್ರೆ ಬಂಧನ. I think ಬಂಧನ ಮೂವಿನೂ ಅಲ್ಲ, ಫಸ್ಟ್ ಟೈಮ್ ಥಿಯೇಟರ್ ಇವ್ರು ನೋಡಿ ನನಗೆ ನೆನಪಿದ್ದೆ ಕೋಟಿಗೊಬ್ಬ ನೋಡಿದ್ದೆ. ಕೋಟಿಗೊಬ್ಬ ಅಂದ್ರೆ ಹರಿಹರದಲ್ಲಿ ಹೆಂಗೆ ಅಂದ್ರೆ ಆ ಕಡೆ ಕೋಟಿಗೊಬ್ಬ ಓಡ್ತಾ ಇದ್ರೆ ಈ ಕಡೆ ಯಜಮಾನ ಓಡ್ತಾ ಇತ್ತು. ಅವಾಗ ವಿಷ್ಣುವರ್ಧನ್ ಸರ್ ಬಂದಿದ್ರು ಇಲ್ಲಿಗೆ. ಅವ್ರು ಹರಿಹರಕ್ಕೆ ಬಂದಾಗ ದೂರಿಂದ ನೋಡಿನೇ ನಾವು ಇಲ್ಲಿಂದ ಖುಷಿಗೆ ಕುಣಿದಾಡಿದ್ವಿ. ಯಾಕಂದ್ರೆ ಆ ಮನುಷ್ಯನ ನಾವ್ ಯಾವ ರೀತಿ ನೋಡಿದೀವಿ ಅಂತಂದ್ರೆ ಒಂಥರ ಬಹಳ ಮೃದು ಸ್ವಭಾವ. ಯಾರಿಗೇ ಆಗ್ಲಿ ಪ್ರೀತಿಯಿಂದ ಮಾತಾಡ್ಸೋದು, ಯಾರಿಗೇ ಆಗ್ಲಿ ಯಾರಿಗೂ ಕೇಳಿ ಬಯಸದೇ ಇರೋ ಒಬ್ಬ ಅಜಾತ ಶತ್ರು ಅಂತ ಹೇಳ್ಬೋದು. ಅವ್ರ ಬುದ್ಧಿ ಬಂದಂಗ್ ಬಂದಂಗ ಅವರೆಲ್ಲ ಸಿನಿಮಾ ನೋಡ್ತಾ ನೋಡ್ತಾ ಬಂದಂಗೆ ನಮಗೆ ಮೊಟ್ಟ ಮೊದಲ ಬಾರಿ ನಮ್ಗೆ ಇಷ್ಟ ಆಗಿದ್ದೆ. ನಾವು ಬಹಳ ಬಹಳ ತುಂಬಾ ಇಷ್ಟಪಟ್ಟಿದ್ದು ಹೀರೋ ಅಂದ್ರೆ ಅವರೊಬ್ರೆ. ಈಗ ಹೀರೋ ಅಂದ್ರೆ ಹೇಳ್ತಾರೆ, ಈ ನಿಜ ಜೀವನದಲ್ಲಿ ಯಾರೋ ಒಂದೇನೋ ಸಾಹಸಮಯ ಏನೋ ಮಾಡಿದ್ರೆ ಅಥವಾ ಇನ್ನೊಂದೇನೋ ಹೆಲ್ಪ್ ಮಾಡಿದ್ರೆ ಅಥವಾ ಏನೋ ಯಾವ್ದಕ್ಕಾರ ಹೀರೋ ಅಂತ ಇರ್ತಾರೆ. ಒಬ್ಬ ಸಿನಿಮಾದಲ್ಲಿ ಹೆಂಗೆ ಪಾತ್ರಕ್ಕೆ ಹೆಂಗೆ ಹೀರೋ ಅಂತ ಇವರು ಇದು ಮಾಡ್ತಾರೋ, ನಿಜ ಜೀವನದಲ್ಲಿ ಹಂಗೆ ಎಷ್ಟೋ ಕಲಾಭಿಮಾನಿಗಳೇ ಹೀರೋ ಆಗಿ ಕಾಣ್ತಾರೆ. ಆ ಕಲಾಭಿಮಾನಿಗಳು ಅಂತಂದ್ರೆ ಈಗ ನಮ್ಮ ಆಟೋ ಶಂಕರ ಖ್ಯಾತಿ ನಮ್ಮ ಶಂಕರಣ್ಣ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅಣ್ಣರಾಗಿರ್ಬೋದು, ಇವರೆಲ್ಲರೂ ಸಾಲಿಗೆ ಮೇರು ನಟರಾಗಿ ಅತ್ಯಂತ ಈಗಲೂ ಹೆಚ್ಚಿನ ಅಭಿಮಾನಿಗಳು ಅಂದ್ರೆ ಏಕೈಕ ನಟ ಅಂದ್ರೆ ನಮ್ಮ ವಿಷ್ಣುವರ್ಧನ್ ಸರ್ ಅವರು. ವಿಷ್ಣುವರ್ಧನ್ ಅವರು ಈಗ 200ನೇ ಚಿತ್ರ ಆಪ್ತರಕ್ಷಕನೇ ಅವರು ಇದು ಮಾಡಿದ್ರು. ಆ ಭಗವಂತನಿಗೂ ಗೊತ್ತಿಲ್ಲ ಅನ್ಸುತ್ತೆ ಆಪ್ತರಕ್ಷಕನೇ ಕೊನೆಯಾಗಿರ್ಲಿ ಅಂತ. ಯಾಕೋ ನಮ್ ಇನ್ನೋರು ಇರ್ಬೇಕಿತ್ತು ಅಂತ ಬಹಳ ಅನ್ಸುತ್ತೆ. ಯಾಕೆ ಈಗಿನ ಜಮಾನದಲ್ಲಿ ನೋಡಿದ್ರೆ ಎಲ್ಲ ಏನು 1000 ಕೋಟಿ ಮಾಡಿದ್ರೆ ಸಿನಿಮಾ ಹಿಟ್ ಆಗಿದೆ, ಮತ್ತೆ ಏನಿದು ಒಂದ್ 500 ಕೋಟಿ ಮಾಡಿದ್ರೆ ಓಕೆ ಸೂಪರ್ ಹಿಟ್ ಆಗಿದೆ ಏನೋ ಒಂದ್ ಹೇಳ್ತಾರೆ. ಆದ್ರೆ ಅವಾಗ ಹಿಟ್ಟು ಪ್ರಶ್ನೆ ಬರ್ತಾ ಇರ್ಲಿಲ್ಲ. ನಾವು ನೋಡಿರೋ ಮಟ್ಟಿಗೆ ಟ್ಯಾಕ್ಟ್ರಿಲಿ ಜನ ಬಂದು ಥಿಯೇಟರ್ ಅಲ್ಲಿ ಹಳ್ಳಿ ಹಳ್ಳಿಯಿಂದ ಟ್ಯಾಕ್ಟ್ರಿ ಬರೋರು ಅಂದ್ರೆ ಅದಕ್ಕಿಂತ ಯಾವ ಕೋಟಿನೂ ಬೇಕಾಗಿಲ್ಲ ಅಂತ ಕೋಟಿ ಕೋಟ್ಯಾಂತರ ಮನೆಗಳು ಗೆದ್ದ ಹೀರೋ ಅಂದ್ರೆ ನಮ್ಮ ವಿಷ್ಣುವರ್ಧನ್ ಅವರು.
ಹಾಗೆ ಅದೇ ರೀತಿ ಅವ್ರ ಜೀವನದಲ್ಲಿ ಅವ್ರು ಇರ್ತಾನೆ ತಾಳ್ಮೆ ಆಗ್ಲಿ, ಸಹನೆ ಆಗ್ಲಿ, ಅವ್ರು ಒಂದು ಮಾತಾಡಿದ್ರೆ ಏನೋ ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನಂಗೆ ಅವ್ರ ಪ್ರತಿ ಮಾತು ಕೂಡ ಒಂದು ಮುತ್ತಿನ ಸಮಾನನೇ ಇರುತ್ತೆ. ನಾವು ಅದನ್ನೇ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದೀವಿ. ಯಾರೇ ಆಗ್ಲಿ ನಾವು ತಾಳ್ಮೆಯಿಂದನೇ ಯೋಚನೆ ಮಾಡ್ತೀವಿ. ಯಾರ ಮೇಲೆ ಸಿಟ್ಟು ಮಾಡೋದಾಗ್ಲಿ ಇದು ಮಾಡಿದಂತ ವ್ಯಕ್ತಿನೇ ಅಲ್ಲ. ಆದ್ರೆ ಅಂತ ವ್ಯಕ್ತಿಗೂ ಕೂಡ ಕೆಲವೊಂದು ಕಲ್ಲೇಟುಗಳು ಬಿದ್ದಿದ್ದಾವೆ. ಅವರಿಗೂ ಏನೇನೋ ಅಹಿತಕರ ಘಟನೆಗಳು ಅಂತ ಮನುಷ್ಯನ ಮೇಲೆ ಮಾಡಿದ್ದಾರೆ. ಅದು ನಮ್ಗೆ ಈಗಲೂ ಮರೆಯಲಾಗದ ಸಂಗತಿ. ಯಾಕಂದ್ರೆ ಅವ್ರನ್ನ ನಾವ್ ಎಷ್ಟು ಸಿನಿಮಾ ಮೇಲೆ ದೊಡ್ಡ ನಟ ಅಂತ ನೋಡ್ತೀವೋ, ನಿಜ ಜೀವನದಲ್ಲೂ ಅಂತ ದುರಂತ ನಾಯಕ ಅಂತಂದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್ ಸರ್ ಒಬ್ರೇ. ಆದ್ರೆ ಅವ್ರು ಏನೇ ದುರಂತ ಆಗಿರ್ಲಿ, ಅವ್ರು ಏನೇ ಆಗಿರ್ಲಿ, ಅವ್ರು ಕಳೆದೋದಾಗ ನಾನು ವೈಯಕ್ತಿಕವಾಗಿ ನಾನು ಹತ್ತಿದ್ದು ತುಂಬಾ ಇದೆ. ಯಾವ ಯಾವ ನಟ, ಚಲನಚಿತ್ರ ನಟ ಸತ್ತಲ್ಲ ಆ ತರ ನೋವಾಗಿದ್ದಿಲ್ಲ. ಅಷ್ಟು ನೋವು ವಿಷ್ಣುವರ್ಧನ್ ಸರ್ ಸತ್ತಾಗಿತ್ತು. ಹಿಂಗೆ ಹೇಳ್ತಾವ್ರೆ ವಿಷ್ಣುವರ್ಧನ್ ಸರ್ ಬಗ್ಗೆ ಇಡೀ ದಿನ ಸಾಕಾಗಲ್ಲ. ಈ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನಾನು ಮಾತಿಗೆ ವಿರಾಮ ಮಾಡ್ತಿದ್ದೇನೆ.
ಆಗಮಿಸಿರುವಂತಹ ಸರ್ವರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಇದ್ದೇನೆ. ಇವತ್ತು ಎಲ್ರು ಮನ್ಸನ್ನ ಗೆದ್ದಿರುವಂತಹ, ಕದ್ದಿರುವಂತಹ ಮಹಾನ್ ನಟ ಇವತ್ ನಮ್ಮೊಂದಿಗಿಲ್ಲ. ಆದ್ರೂ ಕೂಡ ಅಭಿಮಾನಿಗಳ ಮನ್ಸಲ್ಲಿ ಯಾವಾಗ್ಲೂ ಚಿರಸ್ಮರಣೀಯವಾಗಿ ಉಳಿದಿರುವಂತಹ ಏಕೈಕ ನಟ ಅಂತಂದ್ರೆ ನಮ್ಮ ವಿಷ್ಣುವರ್ಧನ್ ಸರ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು. ಸಂಪತ್ ಅನ್ನೋ ಒಂದು ಹೆಸರಿನಿಂದ ಬಂದಂತವ್ರು ಚಿತ್ರರಂಗಕ್ಕೆ ಅವರದೇ ಆದಂತಹ ಒಂದು ಹೆಸರನ್ನ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರ ನೈಜವಾದ ಅಭಿನಯದ ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ಅವರು ನಮ್ಮ ಅಭಿಮಾನಿಗಳು ಹೀಗೆ ಇರ್ಬೇಕು ಅನ್ನೋ ಒಂದು ದಾರಿಯನ್ನ ಹಾಕೊಟ್ಟೋಗಿದ್ದಾರೆ. ಅದೇ ರೀತಿ ಅದೇ ದಾರಿಯಲ್ಲೇ ಎಲ್ಲಾ ಅಭಿಮಾನಿಗಳು ಇಂದಿಗೂ ಅವರ ನಡೆಯನ್ನ ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವರ 75ನೇ ಹುಟ್ಟುಹಬ್ಬವನ್ನ ಸಾರ್ವಜನಿಕವಾಗಿ ನಾವು ಆಚರಿಸ್ತಾ ಇದೀವಿ. ಇಲ್ಲಿ ನೋಡ್ತಾ ಇರಬಹುದು, ಶ್ರೀ ವಿದ್ಯಾನಿಧಿ ಫೌಂಡೇಶನ್ ಟ್ರಸ್ಟ್ ಹಾಗೂ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಹರಿಹರ ಇವರೆಲ್ಲರೂ ಸೇರ್ಬಿಟ್ಟು ಇವತ್ತು ನಮ್ಮ ಹರಿಹರ ಮೇನ್ ಸರ್ಕಲ್ ಅಲ್ಲಿ ಆರ್ಗನೈಸ್ ಮಾಡಿರುವಂತಹ ಈ ಸುಂದರ ಸಮಾರಂಭಕ್ಕೆ ಆಗಮಿಸಿರುವ ಸರ್ವರಿಗೂ ಮತ್ತೊಮ್ಮೆ ಹೊಂದಿಸಿ, ಹಾಗೆ ಮಧ್ಯಾಹ್ನದ ಅನ್ನ ಸಂತರ್ಪಣೆಯ ಕಾರ್ಯಕ್ರಮನ ಕೂಡ ಈ ಫೌಂಡೇಶನ್ ಆಯೋಜನೆ ಮಾಡಿದೆ. ಸೊ ಈ ತರ ನಿರಂತರ ಸಮಾಜ ಸೇವೆಯಲ್ಲಿ ಸದಾ ಹಸಿರಾಗಿ ನಮ್ಮ ಉಸಿರಾಗಿ ಉಳಿದಿರ್ತಾರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ಪರವಾಗಿ ಕೋರ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾನೆ. ಧನ್ಯವಾದಗಳು.